Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಎಣ್ಣೆ ಹಚ್ಕೊಂಡು ಎಲ್ಲ ಪಾಪು ಹಾಕಿ ಎದ ವರ್ಷದಾಗೆ ಎಣ್ಣೆ ಎಲ್ಲ ಹಚ್ಕೊಂಡೆ. ನಮ್ಮ ಅಪ್ಪಾಜಿ ನಮಗೇನೆ ಮುಂಚೆ ಹೋಗ್ಬಿಟ್ಟು ದುಣ್ಮಲ್ಗೆ ಹೂವು ಎಲ್ಲ ಹೂವೆಲ್ಲ ತೊಗೊಂಬಂದಿದ್ರು ಪೂಜೆಗೆ ಅಂತ ಬಿಟ್ಟು. ಹಾಗೆ ನಮ್ಮಮ್ಮ ರಾತ್ರಿನೇ ಎಲ್ಲ ಜೋಡಿಸಿಟ್ಟಿದ್ರು, ಎಲ್ಲ ಪೂಜೆಗೆ ಏನೇನು ಬೇಕು ಎಲ್ಲ ಜೋಡಿಸಿಟ್ಟಿದ್ರು. ಆಮೇಲೆ ಸೈಡ್ಸಿಗೆ ಏನೇನು ಬೇಕು ಅದನ್ನೆಲ್ಲ ನಮ್ಮಮ್ಮ ರಾತ್ರಿ ನೆನೆಹಾಕಿದ್ರು. ಹೆಸರು ಬೇಳೆ, ಆಮೇಲೆ ಕಡಲೆಕಾಳು, ಆಮೇಲೆ ಬಟಾಣಿ, ಹಾಗೆ ಕಡಲೆಬೇಳೆ ಪ್ರತಿಯೊಂದೆಲ್ಲ ನೆನೆಹಾಕಿಟ್ಟಿದ್ರು. ಹಾಗೆ ನಮ್ಮನೆ ಮುಂದೆನೇ ಬಿಡಿ ಹೂವು ಎಲ್ಲ ಸಿಗ್ತಾವಲ್ವ, ನಮ್ಮನೆ ಮುಂದೆ ಎಲ್ಲ ಹೂವು ಬಿಟ್ಟಿದ್ವು, ಎಲ್ಲ ಬಿಡಿಸಿಟ್ಟಿದ್ರು ನಮ್ಮಮ್ಮನ. ಬೆಳಗ್ಗೆ ಬೇಗ ಎದ್ಬಿಟ್ಟು ನಮ್ಮನೆ ಎಲ್ಲ ಬಿಡಿಸಿಟ್ಟಿದ್ರು. ಹಾಗೆ ಹುಡ್ದಾರೆಲ್ಲ ತೊಗೊಂಬಂದಿದ್ರು. ಹಾಗೆ ಫ್ರೆಂಡ್ಸ್, ನಮ್ಮಮ್ಮ ನೈಟೆ ಎಲ್ಲ ಏನಾದರೂ ಮರ್ತು ಬಿಡ್ತೀನಿ ಅಂತ ಬಿಟ್ಟು ಹಪ್ಳ ಮತ್ತು ಸುಳ್ಳಿ ಪುರಿ ಅವೆಲ್ಲ ಕಡಲೆ ಹಿಟ್ಟು ಎಲ್ಲ ಮುಂದಕ್ಕೆ ಜೋಡಿಸಿಟ್ಟಿದ್ರು. ಹಾಗೆ ನಮ್ಮ ರಾಖಿ ಒಂದು ಗೊನೆ ಬಾಳೆಹಣ್ಣು ತೊಗೊಂಬಂದಿದ್ದ, ಪೂಜೆಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಅಪ್ಪಾಜಿ ಅಮ್ಮ ಇಬ್ಬರು ನೈಟೇ ಎಲ್ಲ ತೋರಣ ಎಲ್ಲ ಕಟ್ಟಿದ್ರು. ನೋಡಿ ಫ್ರೆಂಡ್ಸ್, ಎಲ್ಲ ಬಾಗಿಲಿಗೆಲ್ಲ ತೋರಣ ಎಲ್ಲ ನೈಟೇ ಕಟ್ಟಿದ್ರು. ಹಾಗೆ ನಮ್ಮ ಪಾಪು ರಾಖಿ ಇನ್ನೂ ಇಬ್ಬರು ಮಲ್ಕೊಂಡಿದ್ರು. ನಮ್ಮ ಅಪ್ಪಾಜಿ ಹೂವು ತಗೊಂಬಂದಿದ್ರಲ್ವ, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು. ನಮ್ಮ ಅಮ್ಮನ ಎಲ್ಲ ಒರೆಸ್ತಾ ಇದ್ರು. ನೆಲ ಒರೆಸ್ಬಿಟ್ಟು ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕಿ ಬಾಗಿಲಿಗೆಲ್ಲ ಅರಿಶಿನ ಎಲ್ಲ ಹಚ್ಚಿ ಹಾಗೆ ಬಾಗಿಲಿಗೆ ಹೂವು ಎಲ್ಲ ಇಟ್ವಿ. ನೋಡಿ ಫ್ರೆಂಡ್ಸ್, ಈ ರೀತಿ ಪತ್ರೆನ ಇಟ್ಬಿಟ್ಟು ಇಟ್ಟರೆ ಇನ್ನೂ ಚೆನ್ನಾಗೇ ಕಾಣುತ್ತೆ. ಪತ್ರೆ ನಮ್ಮ ಮನೆ ಹತ್ರ ನಮ್ಮಮ್ಮ ಎಲ್ಲ ಗಿಡಗಳನ್ನೆಲ್ಲ ಪ್ರತಿಯೊಂದು ಹಾಕಿತ್ತಲ್ವ, ಅದರಲ್ಲೇ ಒಂದೊಂದು ಎಲೆ ಕಿತ್ಕೊಂಬಂದ್ಬಿಟ್ಟು ಅದ್ರ ಮೇಲ್ಗಡೆ ಹೂವು ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕುಂಕುಮ ಹಚ್ಚಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಮನೆಯಲ್ಲಿ. ಬಾಗಿಲು ನೋಡಿದರೆ ಹಿಂಗೆ ಹೊರಗಡೆಯಿಂದ ಯಾರಾದರೂ ಬಂದ ತಕ್ಷಣ ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ಬೇಕು. ಹಾಗಾಗಿ ಲಕ್ಷ್ಮಿನೂ ಸಹ ಬರ್ತಾಳೆ ಮನೆ ಒಳಗಡೆ, ಎಷ್ಟು ಚೆನ್ನಾಗಿ ಇಟ್ಕೊಂಡಾರೆ ಅಂತ ಬಿಟ್ಟು ಮನೇನ. ಹಾಗೆ ನಮ್ಮ ಅಮ್ಮನೇ ಎಲ್ಲ ರಂಗೋಲಿ ಎಲ್ಲ ಹಾಕಿಟ್ಟಿದ್ರು. ಹೇಳಿದ್ದಿಲ್ಲ ಫ್ರೆಂಡ್ಸ್, ರಾತ್ರಿ ನಮ್ಮ ಅಪ್ಪಾಜಿ ಅಮ್ಮ ಎಲ್ಲ ಬಾಗಿಲಿಗೆಲ್ಲ ತೋರಣ ಕಟ್ಟಿ ರೆಡಿ ಮಾಡಿದ್ರು. ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ ಅಂತ ಬಿಟ್ಟು. ಹಾಗೆ ನಮ್ಮ ಅಮ್ಮ ಸ್ನಾನ ಮಾಡ್ಕೊಂಬಂದು ಹಾಗೆ ಹೋಳಿಗೆಗೆ ಕಡಲೆಬೇಳೆನ ಎಲ್ಲ ಬೇಯಕ್ಕೆ ಹಾಕಿದ್ರು. ಆ ಕಡೆ ಸೈಡು ಅನ್ನ ಮಾಡಿದ್ರು. ಒಬ್ರೊಬ್ರು ತೊಗರಿ ಬೇಳೆದು ಮಾಡ್ತಾರೆ, ಕಡಲೆಬೇಳೆದು ಮಾಡ್ತಾರೆ. ನಾವು ಜಾಸ್ತಿ ಕಡಲೆಬೇಳೆದೇ ಮಾಡೋದು. ಹಾಗೆ ನಾನು ಸ್ನಾನ ಮಾಡ್ಕೊಂಬಂದ ತಕ್ಷಣ ಎಲ್ಲ ಈರುಳ್ಳಿ ಹಾಗೆ ಸೌತೆಕಾಯಿ ಹಾಗೆ ಕ್ಯಾರೆಟು ಇದನ್ನೆಲ್ಲ ತುರಿದು ಆಮೇಲೆ ನಾನು ಎಲ್ಲ ಚೆ ಎಲ್ಲ ಟೊಮೊಟೊ ಪ್ರತಿಯೊಂದು ಎಲ್ಲ ಕೊತ್ತಂಬರಿ ಸೊಪ್ಪು ತರಕಾರಿ ಎಲ್ಲ ಪಲ್ಯಕ್ಕೆ ಎಲ್ಲ ಹೆಚ್ಚಿ ರೆಡಿ ಮಾಡಿ ಕೊಟ್ಟೆ. ನಮ್ಮಮ್ಮ ಮುಂದೆ ನಿಂತ್ಕೊಂಡು ಎಲ್ಲ ಒಗ್ಗರಣೆಗೆ ಹಾಕ್ತಾಯಿದ್ರು, ಮಿಕ್ಸಿ ರುಬ್ಕೊಂಡು ರುಬ್ಕೊಂಡು. ಹಾಗೆ ಹೋಳಿಗೆ ಸಾಂಬಾರಿಗೆ ಹಾಗೆ ಪಲ್ಯಕ್ಕೆ ಎರಡಕ್ಕೂ ಖಾರ ತಗೊಂಡು ರುಬ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಹೋಳಿಗೆಲ್ಲ ಕಲಸಿ ಇಟ್ಟು ರೆಡಿ ಮಾಡಿದ್ವಿ. ಅಷ್ಟೊತ್ತಿಗೆ ನಮ್ಮ ಪಾಪು ಎದ್ದಂದ ಮಿಕ್ಸಿ ಸೌಂಡ್ ಕೇಳ್ಬಿಟ್ಟು ಆಮೇಲೆ ನಮ್ಮ ಅಪ್ಪಾಜಿ ನೋಡಿ ಫ್ರೆಂಡ್ಸ್ ಎಲ್ಲ ಬ ದೇವ್ರ ಫೋಟೋಗೆಲ್ಲ ಹೂವು ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ರು. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪುನ ಎಣ್ಣೆ ಎಚ್ಚರ ಅಂತ ಮಾಡಿದ್ದೆ. ಈಗಿನೂ ಎದ್ದಿದ್ದಲ್ಲ, ಒಂದು ಹತ್ತು ನಿಮಿಷ ಬಿಟ್ಟು ಎಣ್ಣೆ ಎಚ್ಚರ ಅಂತ ಬಿಟ್ಟು ಅಲ್ಲಿ ನಮ್ಮ ಅಪ್ಪಾಜಿ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮ ಅಪ್ಪಾಜಿ ಆಟ ಆಡಿಸ್ತಾ ಇತ್ತು, ಇವಾಗ ಎದ್ದ ಏನು ಅಂತ ಬಿಟ್ಟು ಆಟ ಆಡಿಸ್ತಿತ್ತು. ಹಾಗಾಗಿ ಕೂತ್ಕೊಂಡು ಅವನು ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಹಾಗೆ ಫ್ರೆಂಡ್ಸ್, ನಾನು ಸ್ವಲ್ಪ ಹೊತ್ತು ಬೆಳಗ್ಗೆ ಬೇಗ ಎದ್ದು ಓಡಾಡ್ತಾನೆ ಇದ್ನಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಬಿಟ್ಟು ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮ ರಾಕಿನೂ ಎದ್ದು ಅವರು ಪಾಪು ಅವನು ಇಬ್ಬರು ಎಣ್ಣೆ ಹಚ್ಕೊಳ್ತಾ ಇದ್ರು. ನಮ್ಮ ಪಾಪು ಎಣ್ಣೆ ಹಚ್ಕೊಂಡಿದ್ದ ತಕ್ಷಣ ನಮ್ಮ ರಾಕಿ ಬೈಕಲ್ಲಿ ಒಂದು ರೌಂಡ್ ಹೊರಗಡೆ ಕರ್ಕೊಂಡು ಹೋಗಿ ಬರಬೇಕು ಅಂತ ಬಿಟ್ಟು ನಮ್ಮ ರಾಕಿನೂ ಎಲ್ಲ ಬಟ್ ಯಾವ್ದು ಹಾಕೋಬೇಕು ಅಂತ ಎಲ್ಲ ಎತ್ತಿಕ್ಕೆ ಹೋಗ್ತಾ ಇದ್ದ. ಹಾಗೆ ನಮ್ಮ ಪಾಪು ಹೋದ, ನಾನು ಕರಿತಾ ಇದ್ದ, ಬಾ ಮಮ್ಮಿ ಹೋಗೋಣ ಅಂತ ಬಿಟ್ಟು. ನನಗೂ ಕೆಲಸ ಇತ್ತಲ್ವ, ಹಂಗಾಗಿ ಹೋಗು ಕರ್ಕೊಂಡು ನೀನೇ ಹೋಗಿ ಬರೋಗು ಅಂತ ಹೇಳಿ ಕಳಿಸ್ದೆ. ಆಮೇಲೆ ಹೋದ. ಆಮೇಲೆ ನಮ್ಮಮ್ಮ ಈ ಕಡೆ ಹೋಳಿಗೆ ಸಾಂಬಾರಿಗೆಲ್ಲ ಒಗ್ಗರಣೆಗೆ ಹಾಕಿತ್ತು, ಮಿಕ್ಸಿ ರುಬ್ಬಿಟ್ಟು ನೋಡಿ ಫ್ರೆಂಡ್ಸ್ ಅಲ್ಲೇ ಮಳ್ತಾ ಇದೆ. ಈ ಕಡೆಗೆಲ್ಲ ಹೋಳಿಗೆ ತೋಡ್ತಾ ಇದೆ. ನಮ್ಮ ಅಪ್ಪಾಜಿ ಪೂಜೆಗೆ ರೆಡಿ ಮಾಡ್ಕೊಂತು ಅಂದರೆ ಮುಗೀತು ಫ್ರೆಂಡ್ಸ್, ಇನ್ನೇನು ಒಂದು ನಿಮಿಷನೂ ಒಂದು ಸೆಕೆಂಡು ಕಾಯಲ್ಲ. ಅಷ್ಟು ಬೇಗ ಬೇಗ ನಮ್ಮ ಅಪ್ಪಾಜಿ ಮುಂದಕ್ಕೆಲ್ಲ ಕೊಟ್ಬಿಡ್ಬೇಕು. ನಮ್ಮ ಅಪ್ಪಾಜಿ ಎಲ್ಲ ರೆಡಿ ಮಾಡ್ಕೊಂಡು ಬೇಗ ಬೇಗ ಅಂತ ಇತ್ತು. ನಮ್ಮಮ್ಮ ಬೇಗ ಬೇಗ ಹೋಳಿಗೆ ತೊಟ್ಟು ಕೊಡ್ತಾಯಿದ್ರು. ಈ ಕಡೆ ಸಾಂಬಾರು ಮಳ್ತಾ ಇತ್ತು, ಇನ್ನೇನು ಬೋಂಡವನ್ನು ಮಾಡಬೇಕಾಗಿತ್ತಷ್ಟೇ. ಹಾಗಾಗಿ ನಮ್ಮಮ್ಮ ಹೋಳಿಗೆ ತೊಟ್ಟು ಕೊಟ್ಟಾಗೆ ನಾನು ಹೋಳಿಗೆನ ಒಂದೊಂದಾಗಿ ಒಂದೊಂದಾಗಿ ಬೇಗ ಬೇಗ ಸುಟ್ಟೆ. ಅಮ್ಮಂಗೆ ಹೇಳ್ದೆ, ಅಮ್ಮ ಪೂಜೆಗೆ ಒಂದು ಐದಾರು ಸೋ ಹೋಳಿಗೆ ತೊಟ್ಟು ಸಾಕು, ಆಮೇಲೆ ನಾವು ತೊಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಏಕೆಂದರೆ ಅಪ್ಪಾಜಿ ತುಂಬ ಅರ್ಜೆಂಟ್ ಮಾಡ್ತಾರೆ, ತುದಿಗಾಲಲ್ಲೇ ನಿಂತಿರ್ತಾರೆ. ಹಬ್ಬ ಅಂತಲ್ಲ, ವಾರ ದಿವಸನೂ ಅಷ್ಟೇ ಹಂಗೆ ನಮ್ಮ ಅಪ್ಪಾಜಿ ಆಡೋದು. ಹಾಗಾಗಿ ನಮಗೂ ಬೇಗ ಬೇಗ ಎಷ್ಟೇ ಬೇಗ ಮಾಡಿದ್ರು ಈ ಕಡೆ ಅಪ್ಪಾಜಿಗೂ ನಮ್ಮ ಅಮ್ಮ ಹೆಲ್ಪ್ ಮಾಡಿಕೊಡ್ತಾ ಇರುತ್ತೆ, ಏನಾದ್ರು ಬೇಳೆ ಕೊಡೋದು ಎಲ್ಲ ಮಾಡ್ತಾ ಇರುತ್ತೆ. ಹಾಗಾದ್ರೂ ನಮ್ಮ ಅಪ್ಪಾಜಿ ತುಂಬ ಅರ್ಜೆಂಟ್ ಮಾಡ್ತಾರೆ. ಹಾಗಾಗಿ ಸರಿ ಅಂತ ಬಿಟ್ಟು ಬೇಗ ಬೇಗ ನಾವು ರೆಡಿ ಮಾಡಿಕೊಡ್ತೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಹೋಳಿಗೆ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ರೆಡಿ ಮಾಡಿಕೊಟ್ವಿ. ಎಲ್ಲ ಹೋಳಿಗೆ ಎಲ್ಲ ಆಯಿತು. ಹಾಗೆ ಫ್ರೆಂಡ್ಸ್, ಇನ್ನೇನು ನಮ್ಮ ಅಮ್ಮ ಮತ್ತೆ ಹಗಲೆಲ್ಲ ಹೋಳಿಗೆ ತಟ್ಟೋದು ಬೇಡ ಅಂತ ಬಿಟ್ಟು ಅಮ್ಮ ಇವಾಗಲೇ ಅಷ್ಟು ತೊಟ್ತೀನಿ ನಾನು, ನೀವು ಅಪ್ಪಾಜಿಗೆಲ್ಲ ಎಡೆ ತುಂಬಿಕೊಡು ಅಂದರು. ನಾನು ದೇವರಿಗೆಲ್ಲ ಎಡೆ ತುಂಬಿ ಕೊಟ್ಟೆ. ನೋಡಿ ಫ್ರೆಂಡ್ಸ್, ಎಲ್ಲ ದೇವರೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಬೇವಿನ ಸೊಪ್ಪು ಎಲ್ಲ ಇಟ್ಟಿರೋದೇ ಒಂದು ಲಕ್ಷಣವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಮ್ಮ ಅಪ್ಪಾಜಿನ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಎಡೆ ಎಲ್ಲ ತುಂಬ್ಕೊಂಬರೋಣ ಅಂತ ಬಿಟ್ಟು ಎಲ್ಲ ಎಡೆ ಎಲ್ಲ ತುಂಬಿಟ್ಟಿದ್ದೆ. ಹಾಗೆ ಫ್ರೆಂಡ್ಸ್, ಹಾಗೆ ಬೇವು ಬೆಲ್ಲನೂ ಅಷ್ಟೇ, ಅದಕ್ಕೆ ಕಡಲೆ ಹಾಗೆ ಬೇವಿನ ಹೂವು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಅಲ್ಲಿ ದೇವ್ರ ಮುಂದಕ್ಕೆ ಇಟ್ಟಿದ್ವಿ. ನೋಡಿ ಫ್ರೆಂಡ್ಸ್, ಎಡೆನೂ ಎಲ್ಲ ತುಂಬಿ ಕೊಟ್ಟಿದ್ದೀನಿ. ಇವಾಗ ನಮ್ಮ ಅಪ್ಪಾಜಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಮ್ಮ ಅಪ್ಪಾಜಿ ಪೂಜೆ ಮಾಡಿದ್ಮೇಲೆ ನಾವು ಪೂಜೆ ಮಾಡ್ತೀವಿ. ಹಾಗೆ ನಮ್ಮ ಅಪ್ಪಾಜಿ ಆನೆಗೆ ಇಡ್ತೀನಿ ಬಾ ಅಂತ ಬಿಟ್ಟು ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗೆ ನಾಮನೆ ಇಟ್ಟಿದ್ದೆ, ಚಿಕ್ಕ ಚಿಕ್ಕದಾಗಿ ಇಡೋ ಇಡ್ತಾ ಇತ್ತು. ಯಾವಾಗಲೂ ಸುಮ್ಮನೆ ಒಂದು ಚಿಕ್ಕೋಕೆ ಒಂದು ಒಂದು ಬೊಟ್ಟು ಥರ ಇಡ್ತಾಯಿತ್ತು. ಅಪ್ಪಾಜಿ ಈ ಸತಿ ಯಾಕೋ ಇಷ್ಟಪಟ್ಟು ಯಾಕೋ ಈ ರೀತಿಯಾಗಿ ಉದ್ದವಾಗಿ ಇಟ್ಟರಲ್ಲ ಅಂತ ಬಿಟ್ಟು ನಾನು ಇಷ್ಟಪಟ್ಟು ಖುಷಿಯಿಂದ ಇಡಿಸ್ಕೊಂಡೆ. ಯಾಕಂದ್ರೆ ಅಪ್ಪಾಜಿ ಫಸ್ಟ್ ಟೈಮ್ ಇಡ್ತೀನಿ ಅಂತೇಳಿ ಇಟ್ಟಿದ್ದಾರೆ. ಹಾಗೆ ನಾನು ಬೋಂಡ ಎಲ್ಲ ಕರೆದು ಹಾಗೆ ಸುಳ್ಳುಪುರಿ ಎಲ್ಲ ಎಷ್ಟಿದ್ವೋ ಎಲ್ಲ ಅಷ್ಟು ಕರೆದು ಎಲ್ಲ ರೆಡಿ ಮಾಡಿ ಇಟ್ಟು ಬಂದೆ. ಹಾಗೆ ಫ್ರೆಂಡ್ಸ್, ನಮ್ಮ ಅಪ್ಪಾಜಿದು ಪೂಜೆ ಆಯಿತು. ನಮ್ಮ ಪಾಪ ರಾಕಿಬ್ರು ಆಟ ಆಡ್ತಾಯಿದ್ರು. ಇವಾಗ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಎಲ್ಲ ಆಯಿತು ನಂದು. ಇವರಿಬ್ಬರು ಇವಾಗ ಸ್ನಾನ ಮಾಡ್ಕೊಂಬರ್ಬೇಕು, ಇನ್ನು ಸ್ನಾನ ಮಾಡಿಲ್ಲ. ಇವರಿಬ್ಬರು ಸ್ನಾನ ಮಾಡಿದ ಮೇಲೆ ನೆಕ್ಸ್ಟ್ ಇವರಿಬ್ಬರು ಪೂಜೆ ಮಾಡ್ತಾರೆ.
Eight.
ನೋಡಿ, ನಂದೆಲ್ಲ ಪೂಜೆ ಎಲ್ಲ ಆಗಿತ್ತು. ನಮ್ಮ ಅಪ್ಪಾಜಿದು ನಂದು ಪೂಜೆ ಆಗಿತ್ತು. ಇವಾಗ ನಮ್ಮ ಅಮ್ಮನೂ ಪೂಜೆ ಮಾಡಬೇಕು, ಆಮೇಲೆ ನಮ್ಮ ರಾಖಿ ಪೂಜೆ ಮಾಡಬೇಕು. ಇವರು ಸ್ನಾನ ಮಾಡ್ಕೊಂಬರ್ತಾರೆ. ಅಷ್ಟೊತ್ತಿಗೆ ನಾವಲ್ಲೇ ಊಟ ಮುಗಿಸಿರ್ತೀವಿ ಇವ್ರು ಬರೋಷ್ಟೊತ್ತಿಗೆ.
ಸ್ನಾನ ಮಾಡ್ಸೋಕು.
ನಮ್ಮ ಅಜ್ಜ ಹೋಗಿತ್ತ ಗುಡ ಇಲ್ಲಿ. ಹಾಯ್ ಏನು, ಹಾಯ್ ಫ್ರೆಂಡ್ಸ್ ಅನ್ನು.
ನೋಡಿ ಫ್ರೆಂಡ್ಸ್, ಅಪ್ಪಾಜಿ ನಮ್ಮದು ಎಲ್ಲ ಪೂಜೆ ಆಗೈತೆ. ನಾ ಪಾಪ ನೋಡೋ ಕುಣ್ಕೊಂಡು ಆಟ ಆಡ್ತೀಯ ನೀವು, ನೀವು ಸ್ನಾನ ಮಾಡ್ದಂಗೆ. ಆ ಪಪ್ಪ ಎಲ್ಲಿ ನಿಂತ್ಕೊಂಡಿದ್ದಾನೆ, ಅದಕ್ಕೆ ಅವನು ಆಟ ಆಡ್ತಾ ಇದ್ದಾನೆ, ಬುಚ್ಚಿಕೊಂಡಿದ್ದಾನೆ ಅಂತ. ಹೌದು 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 ಹೌದು. A B C. ಹಾಗೆ ಫ್ರೆಂಡ್ಸ್, ನಾನು ಮತ್ತು ನಮ್ಮ ಅಪ್ಪಾಜಿ ಹಾಗೆ ನಮ್ಮ ಅಮ್ಮ ನಮ್ಮ ಮೂರು ಜನ ಊಟ ಕೂತ್ಕೊಂಡ್ವಿ. ಪಾಪು ನಮ್ಮ ಅಪ್ಪಾಜಿ ಜೊತೆಗೆ ಸ್ವಲ್ಪ ಕೂತ್ಕೊಂಡು ಒಂದು ಎರಡು ತುತ್ತಿಂದ ಆಮೇಲೆ ಅವನ್ನ ಸ್ನಾನ ಮಾಡೋಕೆ ಕಳಿಸಿದ್ವಿ. ರಾಕಿನ ಸ್ನಾನ ಮಾಡ್ಸೋಕೆ ಕರ್ಕೊಂಡು ಹೋದ. ಹಾಗೆ ನಮ್ಮ ಪಾಪು ಸ್ವಲ್ಪ ಎಲ್ಲ ಸ್ನಾನ ಮಾಡ್ಕೊಂಬಂದು ಊಟ ಎಲ್ಲ ಮಾಡಿಸಾದ್ಮೇಲೆ ಹಾಗೆ ನಮ್ಮ ಪಾಪು ನಮ್ಮ ರಾಕಿ ನಾವೆಲ್ಲ ಸ್ವಲ್ಪ ಹೊತ್ತು ಮಲ್ಕೊಂಡ ಅಂತ ಬಿಟ್ಟು ಮಲ್ಕೊಂಡ್ವಿ. ನಮ್ಮ ಪಾಪು ಮಲ್ಕೊಂಡ, ನಾ ರಾಕಿನೂ ಮಲ್ಕೊಂಡ, ನಾ ಇನ್ನೇ ಮಲ್ಕೊಂಡಿಲ್ಲ. ಹಾಗೆ ಫ್ರೆಂಡ್ಸ್, ಸಾಯಂಕಾಲ ನಾಲ್ಕೂವರೆ ಆಗಿದ ತಕ್ಷಣ ನಮ್ಮ ಅಪ್ಪಾಜಿ ಎಲ್ಲ ಹೊರಗಡೆ ಹೊರಟಿದ್ರು. ನಮ್ಮ ಪಾಪುನ ಒಂದು ರೌಂಡ್ ಬೈಕಲ್ಲಿ ಕರ್ಕೊಂಡು ಹೋಗಿ ಬಂದು ಆಮೇಲೆ ಮತ್ತೆ ನಮ್ಮ ಅಪ್ಪಾಜಿ ಹೋಗೋದು. ನಮ್ಮ ರಾಕಿ ಒಂದು ರೌಂಡ್ ಕರ್ಕೊಂಡು ಹೋಗಿ ಬಂದ. ಹಾಗೆ ನಮ್ಮ ಪಾಪನ ಒಂದು ರೌಂಡ್ ಕರ್ಕೊಂಡು ಹೋಗಿ ಬಂದಾದಮೇಲೆ ನಮ್ಮ ಅಕ್ಕರ ಮನೆಗೆ ಕಳಿಸ್ದೆ ನಮ್ಮ ಅಜ್ಜನ ಜೊತೆಗೆ. ನಾನು ನಮ್ಮ ರಾಕಿ ಇಬ್ಬರು ಕೆಳಗಡೆ ಮೋರಿಗೆ ಹೋಗೋಣ ಅಂತ ಬಿಟ್ಟು ಮೋರಿಗೆ ಬಂದ್ವಿ. ಸೂಪರ್ ಮಾರ್ಕೆಟಲ್ಲಿ ಹಾಗೆ ನಮ್ಮ ರಾಕಿ ಏನಾದ್ರು ತೊಗೋಬೇಕಾಗಿತ್ತು, ಡ್ರೈ ಫ್ರೂಟ್ಸ್ ಎಲ್ಲ ತೊಗೋಬೇಕಾಗಿತ್ತು ಅಂತ ಬಿಟ್ಟು ಬಂದು ಡ್ರೈ ಫ್ರೂಟ್ಸು ಹಾಗೆ ನನಗೆ ಮಾಯ್ಶ್ಚರೈಸರು ಎಲ್ಲ ಖಾಲಿಯಾಗಿತ್ತು, ಹಂಗಾಗಿ ಎಲ್ಲ ತೊಗೊಂಡ್ವಿ. ಏನೇನು ಬೇಕೋ ಅದೆಲ್ಲ ತೊಗೊಂಡ್ವಿ. ಹಾಗೆ ಫ್ರೆಂಡ್ಸ್ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮ ರಾಕಿ ಎಲ್ಲ ಹೊರಗಡೆ ಹೋದ. ಹಾಗೆ ನಮ್ಮ ಪಾಪ ಎಲ್ಲ ಅಲ್ಲೇ ಇದ್ರಲ್ಲ, ಹಂಗಾಗಿ ನಾನು ನಮ್ಮ ಅಕ್ಕರ ಮನೆಗೆ ಹೋದೆ. ಅಲ್ಲೇ ಅಪ್ಪಾಜಿ ಅಮ್ಮ ಎಲ್ಲರೂ ಇದ್ದರು. ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ಬಾಯ್.